ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ನಗರದ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಚನ್ನಗಿರಿ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಪೆಂಡಿಕ್ಸ್ ಇ ಕಾಮಗಾರಿ ಯೋಜನೆ ಅಡಿಯಲ್ಲಿ ಸುಮಾರು ನಾಲ್ಕು ಕೋಟಿ ವೆಚ್ಚದ ಸಮುದಾಯ ಭವನ ನಿರ್ಮಾಣ ಕಾಮಗಾರಿ ಶಂಕುಸ್ಥಾಪನೆ ಸಮಾರಂಭವನ್ನು ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಉದ್ಘಾಟನೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಜನಪ್ರಿಯ ಶಾಸಕರಾದ ಶಿವಗಂಗಾ ಬಸವರಾಜ್, ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಾದ ಅಮಾನುಲ್ಲಾ ಸಾಹೇಬರು, ವಿಜಯಗೌಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ನಂತರ ನಗರದಲ್ಲಿ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಪ್ರೆಸ್ ಮೀಟ್ ಮಾಡಿ ಸರ್ಕಾರದ ಅಭಿವೃದ್ಧಿಯ ಬಗ್ಗೆ ಹಾಗೂ ಶಿಕ್ಷಣದ ಬಗ್ಗೆ ಮಾಹಿತಿ ನೀಡಿದರು. ವರದಿ Syed Tanveer, cameraman Syed Jilani, smart news Kannada, Channagiri.
ಭಾಳ ಆತ್ಮೀಯರು ಆಗಿರ್ತಕ್ಕಂಥ ಬಸವರಾಜ್ ಅವರ, ಶಿವಗಂಗಾ ಅವರ ಜೊತೆಗೆ, ಯಾಕಂದರೆ ನಾವೆಲ್ಲ ಭಾಳ ಒಂಥರ ಬ್ರದರ್ಸ್ ಥರ ಇರ್ತೀವಿ ಯಾವತ್ತೂ ಕೂಡ. ಅವ್ರ ಬಗ್ಗೆ ಭಾಳ ಅಭಿಮಾನ. ಮತ್ತು ಯಾಕೆ ಭಾಳ ಅವ್ರ ಬಗ್ಗೆ ವಿಶೇಷವಾಗಿ ಆಸಕ್ತಿ ಅಂತ ಹೇಳಿದರೆ, ಸ್ವಲ್ಪ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾರೆ ಅವರು. ಹೆಚ್ಚು ಅನುದಾನ ಮತ್ತು ಅವ್ರಿಗೇನಾದ್ರು ಗ್ರ್ಯಾಂಟ್ಸ್ ಎಲ್ಲ ಬಂದಾಗ ನಾವು ಕೊಡ್ತಕ್ಕಂಥದ್ರ ಜೊತೆಗೆ ಅವರು ಸ್ವಲ್ಪ ವೈಯಕ್ತಿಕವಾಗಿ ಶಿಕ್ಷಣದ ಬಗ್ಗೆ ಆಸಕ್ತಿಯನ್ನು ಮುಂಚೆಯಿಂದನೂ ಕೂಡ ತೋರಿಸ್ಕೊಂಡು ಬಂದಿದ್ದಾರೆ. ಯಾವಾಗ ನಾನು ಮಂತ್ರಿ ಆದೆ ಆವಾಗಲಿಂದನೂ ಕೂಡ. ಅದಕ್ಕೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನನ್ನ ಕ್ಷೇತ್ರಕ್ಕಿಂತಲೂ ಹೆಚ್ಚು ಜವಾಬ್ದಾರಿಯನ್ನು ಚನ್ನಗಿರಿಗೆ ತಗೊಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಮಕ್ಕಳ ಭವಿಷ್ಯ ಅದು ಸೃಷ್ಟಿ ಮಾಡೋದಕ್ಕೆ ಯಾರು ಜನಪ್ರತಿನಿಧಿಗಳು ಮುಂದೆ ಬಂದಾಗ ಅದೇ ಸರ್ಕಾರದವರು ಕೂಡ ಸಹಕಾರ ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ಮಕ್ಕಳು ಅವರು. ಅವರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು, ಹಿರಿಯರು ಎಲ್ಲರೂ ಇದ್ದಾರೆ, ಮತ್ತು ನಮ್ಮ ಅಧಿಕಾರಿ ವರ್ಗದವರು ಕೂಡ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಗೌರವವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಕಾರ್ಯಕ್ರಮವನ್ನು ಟೀಚರ್ಸ್ ಡೇನ ಇಟ್ಕೊಂಡಿದ್ದೀರಾ, ಟೀಚರ್ಸ್ ಡೇ ಪ್ಲಸ್ ಗುರುಭವನ, ಗುರುಭವನ ಮತ್ತು ಟೀಚರ್ಸ್ ಡೇ ಅಂಗವಾಗಿ ಕಾರ್ಯಕ್ರಮದ ಎರಡು ಸ ಸೆಪ್ಟೆಂಬರ್ ಐದನೇ ತಾರೀಕು ಇರ್ತದೆ ಯೂಶ್ವಲಿ.
ಹಾಗೆ ಗುರುಭವನ ಗುರುಭವನ.
ಆದರೆ ನಾವು ವಿಶೇಷವಾಗಿ ಮಾಡಬೇಕು ಅಂಥೇಳಿ ಭಾಳ ಅವರು ಆಸಕ್ತಿಯಿಂದ ಅವತ್ತು ಹೇಳಿದರು. ಇಲ್ಲ, ನಾನೇ ಬರ್ತೀನಿ ಅಂಥೇಳಿ ನಾನು ಹೇಳಿದ್ದೆ. ಆ ನಾನು ಆ ನಿಟ್ಟಿನ ಮೇಲೆ ಬಂದಿರತಕ್ಕಂಥದ್ದು. ಮತ್ತು ಅಧಿಕಾರಿ ವರ್ಗದವ್ರ ಜೊತೆಗೆ ಕೆಲವು ಚರ್ಚೆಗಳನ್ನು ಮಾಡಿ ಈ ಕಡೆ ಭಾಗದ ನನ್ನ ಇಲಾಖೆಯ ಒಂದು ಕೆಲಸ ಕಾರ್ಯಗಳನ್ನು ನಾವು ಒತ್ತು ಕೊಡ್ತಕ್ಕಂಥದ್ದನ್ನು ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಯಾಕಂದರೆ ಇಲ್ಲಿ ಸ್ವಲ್ಪ ನಾನು ಬಂಗಾರಪ್ಪಾಜಿಯವರು ಅವ್ರಿಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ತಾಲೂಕು, ಜೆ ಎಚ್ ಪಟೇಲರು ಅವ್ರದ್ದೆಲ್ಲರ ಜೊತೆಗೆ ಸೋಷಲಿಸ್ಟ್ ಥಿಂಕಿಂಗ್ ಏನಿದೆ ಸಮಾನತೆ ಬಗ್ಗೆ, ಆ ಸೋಷಲಿಸ್ಟ್ ಥಿಂಕರ್ಸಲ್ಲಿ ಅದರಲ್ಲಿ ಜೆ ಎಚ್ ಪಾಟೀಲರು ಅವರೆಲ್ಲರೂ ಕೂಡ ನಾವು ಯಾವತ್ತೂ ಕೂಡ ಮರೆಯೋದಿಲ್ಲ. ಅವರೆಲ್ಲ ಒಟ್ಟಿಗೆ ನಮ್ಮ ತಂದೆಯವರೆಲ್ಲ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರೋದು. ಮತ್ತು ನಮ್ಮ ತಂದೆಯವರಿಗೆ ಮುಂಚೆ ಇಲ್ಲೆಲ್ಲ ಮತ ಹಾಕಿ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅವಾಗ ಸೇರಿದಾಗ, ನಮ್ಮ ಜಿಲ್ಲೆಗೆ ಸೇರಿದಾಗ ಅತಿ ಹೆಚ್ಚು ರೈತರು ಇಲ್ಲಿ, ಹೈಯೆಸ್ಟು ಪಂಪ್ಸೆಟ್ ಇವತ್ತು ಕೂಡ ಇಡೀ ರಾಜ್ಯದಲ್ಲಿ ಯಾರಾದರೂ ಅಫ್ಕೋರ್ಸ್ ಎಲ್ಲ ಕಡೆನೂ ಇದೆ, ಆದರೆ ಚನ್ನಗಿರಿಯಲ್ಲಿ ಈ ಕಡೆ ಭಾಗದಲ್ಲಿ ರೈತರು ನಮ್ಮ ತಂದೆಯವ್ರನ್ನ ಮರೆಯೋದೇ ಇಲ್ಲ. ಯಾಕೆಂದರೆ ತಂದೆಯವರು ಮತ್ತು ಕಾಂಗ್ರೆಸ್ ಪಕ್ಷ ಯಾವುದೇ ಕಾರ್ಯಕ್ರಮ ಕೊಟ್ಟರೂ ಈ ಥರ ಇರ್ತವೆ. ಮೂವತ್ತೈದು ವರ್ಷ ಆಯಿತು ಈ ಕಾರ್ಯಕ್ರಮ ಅನುಷ್ಠಾನ ಆಗಿ. ಬಂಗಾರಪ್ಪಾಜಿಯವರು ಐವತ್ತು ಮೂವತ್ತೈದು ವರ್ಷದ ಹಿಂದೆ ಏನು ಅವರು ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಶ್ರಯ, ಆರಾಧನಾ, ಗ್ರಾಮೀಣ ಕೃಪಾಂಕ ಇವೆಲ್ಲದೂ ಕೂಡ ಶುಶ್ ಶುಶ್ರೂಷ ಸಾಕಷ್ಟು ಅಕ್ಷರ ತುಂಗ ಅಂತ ಹೇಳಿ ಬಾ ಸಾಕಷ್ಟು ಇವತ್ತೇನಾದ್ರು ಮಿಡ್ ಡೇ ಮೀಲ್ಸ್ ಇದೆ ಅಂತ ಹೇಳಿದರೆ ಬಂಗಾರಪ್ಪಾಜಿಯವರು ಅವಾಗ ನಾನು ನಿಮಗೆ ಹೇಳಿದ್ದೆ ಬಸವರಾಜ್ ಅವರೇ, ಯಾಕೆಂದರೆ ನಂದೇ ಇಲಾಖೆ ಇರೋದ್ರಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತ ಆಗ್ಬಿಡ್ರು. ಯಾಕೆಂದರೆ ಗಂಡ ಹೆಂಡತಿ ಗದ್ದೆಗೆ ಹೋಗೋರು, ಅಲ್ಲೇ ಮಗುನ ಒಂದು ಸೀರೆಯಲ್ಲಿ ಜೋಕಾಲಿ ಥರ ಮಾಡಿ ಅಲ್ಲಿ ಉಯ್ಯಾಲೆಗೆ ಬಿಟ್ಟು ಅದು ಮಗು ನಿದ್ದೆ ಮಾಡೋದು, ಇಲ್ಲಾಂದ್ರೆ ಅಲ್ಲಿ ಆಟ ಆಡ್ಕಿಂತ ಇರೋದು, ಗಂಡ ಹೆಂಡತಿ ಹೊಲದಲ್ಲಿ ಕೆಲಸ ಮಾಡೋರು. ಆವಾಗ ನಮ್ಮ ತಂದೆಯವರು ಯಾವ ಯಾವ ಮಕ್ಕಳು, ಯಾಕೆಂದರೆ ವಂಚಿತರಾಗಬಾರ್ದು ಮಕ್ಕಳು, ಎಲ್ಲ ಮಕ್ಕಳಿಗೂ ಟ್ಯಾಲೆಂಟ್ ಇರ್ತದೆ, ಆ ವ್ಯವಸ್ಥೆ ಕೊಡಬೇಕು, ಅದು ಸರ್ಕಾರದ ಕರ್ತವ್ಯ. ಆ ಟೈಮಲ್ಲಿ ಯಾರ್ಯಾರು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸ್ತೀರಿ ಅವರಿಗೆ ಒಂದು ರೂಪಾಯಿ ಸ್ಟೈಫಂಡ್ ಕೊಡ್ತಕ್ಕಂಥದ್ದನ್ನು ಮಾಡಿದರು. ಅದೇ ಎರಡು ಸಾವಿರದ ಎರಡರಲ್ಲಿ ಅನಿಸುತ್ತೆ, ಇಲ್ಲ ಎರಡು ಸಾವಿರದ ಒಂದರಲ್ಲಿ ಮಾನ್ಯ ಎಸ್ ಎಂ ಕೃಷ್ಣ ಅವರು ಅದನ್ನು ಮಿಡ್ ಡೇ ಮೀಲ್ ಅಂತ ಹೇಳಿ ಕನ್ವರ್ಟ್ ಮಾಡ್ತಾರೆ. ಅದೇ ಇವಾಗೆಲ್ಲ ನಾವೆಲ್ಲ ಭಾಳ ಒಳ್ಳೆ ವ್ಯವಸ್ಥೆಯಲ್ಲಿ ಈ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ, ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಬೆಳಗ್ಗೆ ಹಾಲು. ಬಿ ಜೆ ಪಿಯವರಿಗೆ ನಮ್ಮಲ್ಲಿ ಬಜೆಟ್ ಇಲ್ಲ ಅಂದರು, ನಮ್ಮೆಲ್ಲ ಖಜಾನೆ ಖಾಲಿ ಆಗಿಬಿಟ್ಟಿದೆ ಅಂದರು. ಅದೇ ಖಜಾ ಖಾಲಿ ಖಜಾನೆಯಿಂದ ಈಗ ವಾರದಲ್ಲಿ ಮೂರು ದಿವಸ ಬೆಳಗ್ಗೆ ಹಾಲು ಮತ್ತು ಅದೇನು ರಾಗಿ ಮಾಲ್ಟ್ ಕೊಡೋದನ್ನ ಇನ್ನೂ ಮೂರು ದಿವಸ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನು. ನಮ್ಮ ಖಜಾನೆ ಖಾಲಿ ಅಂದರು. ಅವ್ರ ಟೈಮಲ್ಲಿ ಫುಲ್ ಇದ್ದಾಗ ಬರೀ ಒಂದೇ ಮೊಟ್ಟೆ ಕೊಡೋರು. ಈ ಬಿ ಜೆ ಪಿಯವ್ರು ಸ್ವಾರ್ಥಿಗಳು, ಅವ್ರೇನು ಮಾಡೋರು, ಒಂದೇ ಕೊಡೋರು. ನಾವೇನು ಮಾಡಿದ್ವಿ, ಎರಡು ಕೊಟ್ವಿ. ಎರಡರ ಜೊತೆಗೆ ನಾವು ಎಂಟನೇ ಕ್ಲಾಸ್ವರೆಗೂ ಮಾತ್ರ ಕೊಡೋರು ಅವರು, ನಾವು ಹತ್ತನೇ ಕ್ಲಾಸ್ವರೆಗೂ ಮಾನ್ಯ ಸಿದ್ದರಾಮಯ್ಯ ಕೊಟ್ಟು ಅಜೀಂ ಪ್ರೇಮ್ಜಿ ಫೌಂಡೇಶನಿಂದ ಇವತ್ತು ಸಾವಿರದ ಐನೂರ ತೊಂಬತ್ತೊಂದು ಕೋಟಿ ಮಕ್ಕಳಿಗೆ ಪೌಷ್ಟಿಕತೆಗೆ, ಅದಕ್ಕೆ ಎ ಪಿ ಎಫ್ ಅಂತ ಹೇಳ್ತಾರೆ, ಅಜೀಂ ಪ್ರೇಮ್ಜಿ ಫೌಂಡೇಶನಿಂದ ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೀವಿ.
ಅಜೀಂ ಪ್ರೇಮ್ಜಿ ಫೌಂಡೇಶನ್.
ಮತ್ತು ಶಿಕ್ಷಕರ ನೇಮಕಾತಿ ಹೋದ್ಸತಿನೂ ಕೂಡ ನೀವು ಪ್ರಶ್ನೆಯನ್ನು ಮಾಡಿದ್ರಿ. ನಾ ಹೇಳಿದ್ದೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಬಂದು ಇಮಿಡಿಯೇಟಾಗಿ ನಾವು ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತೀವಿ ಅಂಥೇಳಿ ಸುಮಾರು ಹದಿನೆಂಟು ಸಾವಿರ ಅನುದಾನಿತ ಶಾಲೆನೂ ಸೇರಿ ಸುಮಾರು ಹದಿನೆಂಟು ಸಾವಿರ ಶಿಕ್ಷಕರನ್ನು ನೇಮಕಾತಿ, ಹದಿಮೂರು ಸಾವಿರ ಚಿಲ್ಲರೆ ಸರ್ಕಾರದಲ್ಲಿ ಇನ್ನು ಐದು ಸಾವಿರ ಅನುದಾನಿತ ಶಾಲೆಯಲ್ಲಿ ನಾವು ಮಾಡಿದ್ವಿ. ಹಿಂದಿನ ಸರ್ಕಾರದವ್ರು ಬರೀ ಮೂರುವರೆ ನಾಲ್ಕು ವರ್ಷಕ್ಕೆ ಮೂರುವರೆ ವರ್ಷಕ್ಕೆ ಅವ್ರು ಮಾಡಿದ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಅಷ್ಟೇ ಮಾಡಿದ್ರು. ಆದರೆ ನಮ್ಮ ಸರ್ಕಾರ ಬಂದಮೇಲೆ ಹತ್ತು ವರ್ಷದೊಳಗೆ ಮೋಸ್ಟ್ಲಿ ನಿಮ್ಮ ಜಿಲ್ಲೆಯಲ್ಲೂ ಕೂಡ ನಿಮ್ಮ ತಾಲೂಕಲ್ಲೆಲ್ಲ ಇದ್ದಾರೆ ಹೊಸ ಟೀಚರ್ಸ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ನೋಟಿಫಿಕೇಷನ್ ಆಯಿತು, ಅದರೊಳಗೆ ಹದಿಮೂರು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿ ಇಡೀ ರಾಜ್ಯದಲ್ಲಿ ಇವಾಗ ಆಗಲೇ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಆ ವ್ಯವಸ್ಥೆಯೂ ಕೂಡ ಚೆನ್ನಾಗಿ ನಡೀತಾ ಇದೆ. ದ್ವಿಭಾಷಾ ಶಾಲೆಗಳನ್ನು ಕೂಡ ನಾವು ಸಾಕಷ್ಟು ಕೊಟ್ಟು ಇನ್ನೂ ಸ್ವಲ್ಪ ಡಿಮ್ಯಾಂಡು ಇದೆ. ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡಿದ್ದೀನಿ, ಆಯಿತು ಶುರು ಮಾಡೋಣ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಕೆ ಪಿ ಎಸ್ ಶಾಲೆಗಳನ್ನು ಹೆಚ್ಚು ಬಸವರಾಜ್ ಅವರು ಕೇಳಿದ್ದಾರೆ. ಅದು ಇಡೀ ರಾಜ್ಯದಲ್ಲೂ ಕೂಡ ನಮ್ಮ ಬಜೆಟಲ್ಲಿ ಇದ್ದಿದ್ದು ಐನೂರು, ಆದರೆ ಮೊನ್ನೆ ಕ್ಯಾಬಿನೆಟಲ್ಲಿ ಈ ಎರಡು ಕ್ಯಾಬಿನೆಟ್ ಹಿಂದೆ ಕ್ಯಾಬಿನೆಟ್ಟಲ್ಲಿ ಕ್ಲಿಯರ್ ಮಾಡಿಸಿದ್ದು ಎಂಟುನೂರು ಕೆ ಪಿ ಎಸ್ ಶಾಲೆಗಳನ್ನು ಮೂರು ಸಾವಿರದ ಇನ್ನೂರು ಕೋಟಿಯಲ್ಲಿ ಈಗ ಕ್ಲಿಯರ್ ಮಾಡಿಸಿ ಈಗೆಲ್ಲದೂ ಕೂಡ ಅವರಿಗೆ ಕೆ ಪಿ ಎಸ್ ಶಾಲೆಗಳನ್ನು ಕೊಡ್ತಕ್ಕಂಥದ್ದು. ಯಾಕಂದರೆ ಆ್ಯಾವ್ರೇಜ್ ಒಂದು ನಾಲ್ಕು ಕೋಟಿ ಬರುತ್ತೆ ಒಂದೊಂದು ಕೆ ಪಿ ಎಸ್ ಶಾಲೆಗೆ, ಒಂದು ಎರಡು ಬರ್ಬೋದು, ಒಂದಕ್ಕೆ ಆರು ಬರ್ಬೋದು, ಆ್ಯಾವ್ರೇಜ್ ನಾಲ್ಕು ಬರ್ತದೆ. ಅದು ಎಲ್ಲ ಇಡೀ ರಾಜ್ಯದಲ್ಲಿ ಕೆ ಪಿ ಎಸ್ ಶಾಲೆ ಅಂದರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇದೆ. ಸಾವಿರದ ಇನ್ನೂರುವರೆಗೂ ಕೂಡ ಮಕ್ಕಳ ಸಂಖ್ಯೆ ಸೇರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ. ಅವಾಗ ಏನಾಗ್ತದೆ, ಈ ಚಿಕ್ಕ ಪುಟ್ಟ ಶಾಲೆಗಳು ಏನಾದ್ರು ಇದ್ದರೆ ಒಳ್ಳೆ ಶಾಲೆಗೆ ಬಂದು ಓದ್ತಕ್ಕಂಥದ್ದು, ಮತ್ತು ಟ್ರಾನ್ಸ್ಪೋರ್ಟೇಷನು ಕೊಡ್ತೀವಿ ನಾವು ಅವರಿಗೆ. L K G U K ಜಿಯಿಂದ P U C second second year P U ಸಿವರೆಗೂ ಇರ್ತದೆ. ಅಂದರೆ ಹದಿನಾಲ್ಕು ವರ್ಷ ಮಕ್ಕಳಿಗೆ ನೀವು ಶಾಲೆಗೆ ಸೇರಿಸ್ಬಿಟ್ರೆ ತಲೆನೋವೇ ಇಲ್ಲ ತಂದೆ ತಾಯಿಯವರು. ಆರಾಮಾಗಿ ಊಟ, ಬಟ್ಟೆ, ಅವರಿಗೆ ಶೂಸು, ಸಾಕ್ಸು, ಬುಕ್ಸು, ಬೆಳಗ್ಗೆ ಹಾಲು, ಮಧ್ಯಾಹ್ನದ ಊಟ. ಬೇಕಾದ್ರೆ ಸ್ಪೆಷಲ್ ಕ್ಲಾಸ್ ತೊಗೋಬೇಕಂದ್ರೆ ಈಗ ಎರಡು ವರ್ಷದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ ಒಂದನೇ ತಾರೀಕು free current for all government schools, ಯಾವುದೇ ಸರ್ಕಾರಿ ಶಾಲೆಗಳಿದ್ದಾವೆ ಅವರಿಗೆಲ್ಲರಿಗೂ ಕೂಡ ಫ್ರೀ ಕರೆಂಟ್ ಕೊಡಬೇಕು ಅಂದಮೇಲೆ ಅದೇ ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದೆ
ಅಡ್ಮಿಷನ್ ಆಗದೆ ಮುಚ್ಚುವಂಥ ಪರಿಸ್ಥಿತಿ ಇದೆ ಇವತ್ತು.
ನೋಡಿ.
ಯಾಕಂತಂದರೆ ಸರ್, ಒಂದು ಸೆಕೆಂಡ್ ಸರ್, ಯಾಕಂತಂದರೆ ಸಾಕಷ್ಟು ಶಿಕ್ಷಕರ ಮಕ್ಕಳೇ ಸಹ ಖಾಸಗಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ ಸರ್. ಶಿಕ್ಷಕರ ಮಕ್ಕಳನ್ನೇ ಖಾಸಗಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದಾಗ ಒಬ್ಬ ಆ, ಸಾಮಾನ್ಯ ಜನರಿಗೂ ಸಹ ನಾನು ನನ್ನ ಮಗನ ಖಾಸಗಿ ಶಾಲೆಗೆ, ಅವ್ರ ಮಕ್ಕಳು ಓದಿದಂಥ ಶಾಲೆಗೇ ನಾವು ಸೇರಿಸ್ಬೇಕು ಅನ್ನೋ ಒಂದು ಮನೋಭಾವನೆ ಇರ್ತದೆ. ಅಂತ ಸಾಕಷ್ಟು ಪ್ರಕರಣಗಳು ಸಹ ಇದಾವೆ ಸರ್.
ಅಲ್ಲ, ನೋ ಪ್ರಾಬ್ಲಮ್. ಹೆಂಗೆ ನಾವು ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಸುಪ್ರೀಂ ಕೋರ್ಟ್ ಆರ್ಡರ್ ಏನಿದೆ, medium of studies medium of study is the right of the parent and the child, not government. ಅದು ಕೇಸು ಕೂಡ ಅದು ನಿಲ್ಲಿಲ್ಲ. ಅಂದರೆ ಮಾಧ್ಯಮ ಪ್ರಿಫರೆನ್ಸ್ ಏನು ತಗೊಳ್ತಾರೆ, ನಾನು ಇಂಗ್ಲೀಷ್ ಮೀಡಿಯಮಲ್ಲಿ ಕಳಿಸ್ಬೇಕು, ಕನ್ನಡ ಮೋಸ್ಟ್ಲಿ ನಿಮ್ಮ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲಿ ಇದ್ದಾರೋ ಏನೋ ಗೊತ್ತಿಲ್ಲ ನನಗೆ, ಅದು ನಿಮ್ಮ ಚಾಯ್ಸ್ ತೊಗೊಂಡ್ಬಿಡ್ತೀರ ನೀವು. ಆದರೆ ನಮ್ಮ ಕರ್ತವ್ಯ ಈ ಸಂದರ್ಭದಲ್ಲಿ ಕನ್ನಡ ಉಳಿಸ್ಬೇಕು ಅಂತ ಹೇಳಿದರೆ ಕನ್ನಡ ಅನುದಾನಿತ ಶಾಲೆಗಳು ಎರಡು ಸಾವಿರದ ತೊಂಬತ್ತೈದರ ಮೇಲೆ ಏನು ಗ್ರ್ಯಾಂಟ್ ನೀಡಿ ಕೊಟ್ಟಿಲ್ಲ ಅವರನ್ನು ಓಪನ್ ಅಪ್ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾನು ಮನವಿಯನ್ನು ಮಾಡಿದ್ದೀನಿ. ಅದನ್ನು ಇನಿಷಿಯಲಿ ಬೇಡ ಅಂತ ಹೇಳಿದರು, ಯಾಕಂದರೆ ಆರ್ಥಿಕವಾಗಿ ಭಾಳ ಹೊರೆ ಆಗ್ತದೆ. ಅದಾದಮೇಲೆ ಇಲ್ಲ ಸರ್, ಕನ್ನಡ ಶಾಲೆಗಳಿಗೆ ನಾವು ಏನಾದರೂ ಒಂದು ಸಹಕಾರ ಮಾಡಲಿಲ್ಲ ಅಂದರೆ ತಪ್ಪಾಗ್ತದೆ, ಅನುದಾನಿತ ಶಾಲೆಗೆ ಒಳಪಡಿಸಬೇಕಾಗತ್ತೆ. ಯಾಕಂದರೆ ಅವರೆಲ್ಲ ತುಂಬ ಕಷ್ಟಪಟ್ಟು ನಮ್ಮ ಸರ್ಕಾರಿ ಶಾಲೆ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲರೂ ಶಾಲೆಗಳನ್ನು ಓಪನ್ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಮಾಡಬೇಕು ಅಂತ ಹೇಳಿದರೆ ಮೋಸ್ಟ್ಲಿ ನನ್ನ ಪ್ರಕಾರ ಮುಂದಿನ ವರ್ಷ ಸಾವಿರದ ಒಂಬೈನೂರ ತೊಂಬತ್ತೈದರ ಮೇಲೆ ಹತ್ತು ವರ್ಷ ಕೊಡಿ ಅಂತ ಕೇಳಿದ್ದೀನಿ, ಅಟ್ಲೀಸ್ಟ್ ಎರಡು ಸಾವಿರದ ಐದರವರೆಗೂ. ನೋಡೋಣ ಏನು ಮಾಡ್ತಾರೆ. ಅದು ಹೇಗಿದ್ರು ನೆಕ್ಸ್ಟ್ ಇಯರ್ ಬಜೆಟಿಗೆ ಬರುತ್ತೆ, ಅದನ್ನು ಮಾಡ್ತಕ್ಕಂಥದ್ದು ನನಗೆ ಆಸೆ ಇದೆ. ಅವಾಗ ಏನಾಗುತ್ತೆ, ಕನ್ನಡಕ್ಕೆ ಪ್ರಾತಿನಿಧ್ಯ ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಅದ್ರ ಜೊತೆಗೆ ಈಗ ಆಯ್ತಪ್ಪ, ನಿಮ್ಮ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ಮೇ, ಯಾಕೆಂದರೆ ನಾವು ಇಂಗ್ಲೀಷ್ ಮೀಡಿಯಮಿಗೆ ಕಳಿಸ್ತಕ್ಕಂಥ ಸ್ವಾಭಾವಿಕವಾಗಿ ಜನರು ಆಯ್ಕೆ ಮಾಡ್ತಾ ಇದ್ದಾರೆ.
ಕೆಲವೊಂದು ಕಡೆ ಕೆಲವೊಂದು ಕಡೆ ಸರ್
ನಮ್ಮ ಟೆಕ್ಸ್ಟ್ ಬುಕ್ಸಲ್ಲಿ ಕನ್ನಡ ಮತ್ತು ಇಂಗ್ಲೀಷು ಒಂದೇ ಬುಕ್ಕಲ್ಲಿ ಪ್ರಿಂಟ್ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಾನು ಮನವಿಯನ್ನು ಮಾಡಿದ್ದೀನಿ. ಅದು ಮೋಸ್ಟ್ಲಿ ಓಕೆ ಆಗುತ್ತೆ. ಅವಾಗ ಏನಾಗ್ತದೆ, ಅಟ್ಲೀಸ್ಟ್ ಒಂದು ನಮ್ಮ ಭಾಷೆನೂ ಕೂಡ ಇಂಗ್ಲೀಷ್ ಜೊತೆಗೆ ಇಲ್ಲ ಬೇರೆ ಭಾಷೆಯಲ್ಲಿ ಅವ್ರದ್ದೇನಾದ್ರು ಹಿಂದಿ ಇದ್ದರೆ, ಇಲ್ಲ ಮಾಧ್ಯಮ ತಮಿಳ್ ಇದ್ದರೆ, ಇಲ್ಲ ಮಾಧ್ಯಮ ತೆಲುಗು ಇದೆ, ನಮ್ಮ ಮಾಧ್ಯಮದಲ್ಲಿ ಇದೆಲ್ಲ ಇದ್ದಾವೆ, ಉರ್ದು ಇದೆ, ಇದೆಲ್ಲದ್ರ ಜೊತೆಗೆ ಕನ್ನಡ ಭಾಷೆನೂ ಕೊಟ್ಟಾಗ ಸ್ವಲ್ಪ ಕನ್ನಡ ಒಂದು ಮನವರಿಕೆ ಆಗ್ತದೆ. ಒಂದು ಸೆಂಟೆನ್ಸ್ ಜೊತೆ ಕೆಳಗಡೆನೂ ಕೂಡ ಕನ್ನಡ ಇರ್ತದೆ. ಇದೆಲ್ಲ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಬಟ್ ಆಯ್ಕೆ ಏನಿದೆಯಲ್ಲ ಅದು ನಮ್ಮ ಕಂಟ್ರೋಲ್ ಬರೋದಿಲ್ಲ.
ಸರ್ ಕೆಲವೊಂದು ಕಡೆ ಶಾಲೆಗಳನ್ನು ಉಳಿಸ್ಲಿಕ್ಕೋಸ್ಕರ ಬೋಗಸ್ ವಿದ್ಯಾರ್ಥಿಗಳನ್ನು ಶಾಲೆಗಳಿಗೆ ದಾಖಲಾತಿ ಮಾಡಿ.
ಆ ಥರ ಕೇಸ್ಗಳು ಬಂದರೆ ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ, ಅದರೊಳಗೆ ಶಾಮೀಲಾದರೆ ಆ ಶಾಲೆನೂ ಕೂಡ ಅದು ಆ್ಯಕ್ಷನ್ ತಗೊಳ್ತಾ ಇದ್ದರೆ ಮರ್ಸಿಲೆಸ್ ಆಗಿ ಮಾಡ್ತಾರೆ.